ನಂಗೆ ಗೊತ್ತುಂಟು ಇದು ಏನೋ ಒಂದು ಮಂಗನ ಮಾಡ್ತಾ ಇದ್ದೆ ಅಂತ ಗೊತ್ತಿತ್ತು. ಇರಲಿ ಇರಲಿ, ಮತ್ತೆ ನಾಳೆ
ಹರಿಯ ಕೆಲದಿನ ಮನದ ಭೂಪತಿ ಪುರದೊಳೋರುವ ಯವನ ದೇಶಿಗ. ಹರಿಯ ಕೆಲದಿನ ಮನದ ಭೂಪತಿ ಪುರದೊಳೋರುವ ಯವನ ದೇಶಿಗ. ತುರಗ ಮಾರುತ ತುರಗ ಮಾರುತ ತುರಗ ಮಾರುತ ಬಂದನಲ್ಲಿ. ಹರಿಯ ಕೆಲದಿನ ಮನದ ಭೂಪತಿ ಪುರದೊಳೋರುವ ಯವನ ದೇಶಿಗ. ತುರಗ ಮಾರುತ ಬಂದನಲ್ಲಿ. ಹರಿಯ ಕೆಲದಿನ ಮನದ ಭೂಪತಿ ಪುರದೊಳೋರುವ ಯವನ ದೇಶಿಗ. ತುರಗ ಮಾರುತ ಬಂದನಲ್ಲಿಗ.
ನಂಗೆ ಗೊತ್ತುಂಟು ಇದು ಏನೋ ಒಂದು ಮಂಗನ ಮಾಡ್ತಾ ಇದ್ದೆ ಅಂತ ಗೊತ್ತಿತ್ತು. ಇರಲಿ ಇರಲಿ, ಮತ್ತೆ ನಾಳೆ ದಿವಸ ಇಲ್ಲ. ಸಲಾಮ್ ಅಲೈಕುಮ್ ಸಲಾಮ.
ಮುಲಮ ಮುಲಮ
ಸಲಾಮ್ ನಹಿ, ಸಲಾಮ್ ಅಲೈಕುಮ್ ಸಲಾಮ್ ಗಾನವಾಲ.
ನಮಸ್ಕಾರ.
ಹಾ ಹೋ ಹೋ, ನಿಮ್ದು ಕನ್ನಡಿ ಉಂಟು.
ನಾವು ಸತ್ತು ಸರ್ವ ಕನ್ನಡದವರು.
ಹಾ ಹಾ ಹಾ, ನನ್ಗೂ ಥೋಡಾ ಥೋಡಾ ಕನ್ನಡ ಬರ್ತದೆ.
ಒಂದು ಥೋಡ ಬರ್ತಾ ಹೊರಗೆ ಬರ್ತಾರೆ,
ಅಲ್ಲಿ ಸ್ವಲ್ಪ ಸ್ವಲ್ಪ ಹಾ ಕನ್ನಡ ಬರ್ತದೆ.
ಸ್ವಲ್ಪ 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 ಕನ್ನಡದಲ್ಲೇ ಮಾತಾಡಿ.
ಹೌದೌದೌದು. ನಿಮ್ದು ಹಿಂದೂ ಅಲ್ಲ, ನಮ್ದು ಮುಂದು.
ಹಾ, ಹಿಂದೆ ಹಿಂದೆ ನಿಮಗೆ ನಿಂತ ಲೆಕ್ಕದಲ್ಲ.
ಹಾ ಹಾ, ಅಂದ್ರೆ ನೀವು ಹಿಂದೂ ಯಾಕಾಯ್ತು, ನಾವು ಮುಂದು ಯಾಕಾಯ್ತು ಅಂತ ಹೇಳ್ತದೆ.
ಓಕೆ, ಹೇಳಿ.
ಹುಸನ್ ಬೋಲೆ ಬೋಲೆತು ಮುಂದು, ನೀವು ಹಿಂದೂ.
ಹಾ ಹಾ
ಅಂದ್ರೆ ನೀವು ದೇವರಲ್ಲಿ ಬೇಡುವುದು ಹೇಗೆ?
ಹಾ,
ಎರಡು ಕೈಯನ್ನು ಹೀಗೆ ಜೋಡಿಸಿ ಹಾ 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 ನೀವು ದೇವರಲ್ಲಿ ಬೇಡಿಕೊಳ್ಳುವುದು.
ಕೈ ಮುಗಿಯುವುದು, ಪ್ರಾರ್ಥನೆ ಮಾಡುವುದು. ಹ್ಮ್
ನಿಮ್ದು ದೇವರು ಏನಾದ್ರು ಕೊಟ್ಟರೆ ಉಂಟಲ್ಲ, ಅದು ಪುಸ್ತಕ ಕೆಳಗೆ ಜಾರಿ ಹೋಗ್ತದೆ.
ಹ್ಮ್
ನಮ್ದು ಆಗಲ್ಲ. ಎರಡು ಕೈ ಹೀಗೆ ಮಾಡಿ ಅಲ್ಲ ಅಂತ ಬೇಡ್ತದೆ.
ಹಾ
ನಮ್ದು ಅಲ್ಲ ಏನಾದ್ರು ಕೊಟ್ಟರೆ ಉಂಟಲ್ಲ, ಅಲ್ಲೇ ಪುಸ್ತಕ ಹಿಡ್ಕೊಳ್ತದೆ.
ಹಾ ಹ್ಮ್
ಆ ವಿಷಯ ಅದು ಉಂಟು.
ಹ್ಮ್
ನಿಮ್ಗೆ ಹಿಂದೆ ಒಂದು ಕತೆ ಆಗಿದ್ದು ಗೊತ್ತಿಲ್ಲ?
ಎಂತ ಕತೆ?
ಅಯ್ಯೋ, ಅದು ಗೊತ್ತೇ ಇಲ್ಲ ನಿಮ್ಗೆ.
ಹ್ಮ್
ಅಂದ್ರೆ ನಿಮ್ದು ಹೆಣ್ಮಂತ ಇಲ್ಲ, ಹೆಣ್ಮಂತ ದೇವರು.
ಹನುಮಂತ.
ಹಾ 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 ನಿಮ್ದು ಹನುಮಂತ ದೇವರಿಗೂ ನಮ್ದು ಅಲ್ಲನಿಗೂ ಒಂದು ಪಂಥ ಬಿತ್ತು.
ಹ್ಮ್ ಏನು ಅಂತ?
ನಮ್ದು ಅಲ್ಲ ನಿಮ್ಮ ಹನುಮಂತನಿಗೆ ಮೂರು ಬಿಡುವುದು, ಮತ್ತೆ ನಿಮ್ದು ಹನುಮಂತ ನಮ್ಮ ಅಲ್ಲನಿಗೆ ಮೂರು ಬಿಡುವುದು.
ಹಾ
ಮಾತುಕತೆ ಆಯಿತು.
ಹಾ ಹಾ ಹಾ
ಮೊದಲು ಒಡುವವರು ಯಾರು?
ಯಾರು ಹೊಡೆದ್ರು?
ನಮ್ಮ ಅಲ್ಲನೇ ಹೊಡಿಬೇಕಲ್ಲ.
ಹನುಮಂತನಿಗೆ ಹೊಡೆದಿದ್ದು.
ಹೌದು, ಹನುಮಂತನಿಗೆ ಒಂದು ಬಿದ್ದಿತು.
ಹಾ
ನಿಮ್ದು ಹನುಮಂತ ಓದಲಿಕ್ಕೆ ಪ್ರಾರಂಭ ಮಾಡಿ, ಓದುವುದಕ್ಕೆ ಪ್ರಾರಂಭ ಮಾಡಿ ಹನುಮಂತ.
ಹನುಮಂತ ಯಾವ ಹನುಮಂತ?
ನಿಮ್ದು ಯಾರು ವೇಷ ಮಾಡುವ ಹನುಮಂತ, ಅದು ಬಲ್ಪುರ ಹನುಮಂತ,
ವೇಷ ಮಾಡೋದು ಹನುಮಂತ ಅಲ್ಲಲ್ಲ, ನಿಜವಾದ ಹನುಮಂತ.
ನಿಜವಾದ ಹನುಮಂತ.
ಹಾ ಆಮೇಲೆ
ಆವಾಗ ಮೂರು ಸಾರಿ ಹೊಡೀತು ನಮ್ದು ಅಲ್ಲ, ಅದು ನಿಮ್ದು ಹನುಮಂತ ಕರ್ಕೊಳ್ತು.
ಹಾ ಹಾ ಹೌದು,
ಆಮೇಲೆ ನಿಮ್ದು ಈಗ ಹೊಡಿಬೇಡ, ನಿಮ್ದು ದೇವರು
ನಮ್ಮ ಹನುಮಂತ ಕೊಡ್ಲೇಬೇಕಲ್ಲ.
ಕೊಡ್ಲೇಬೇಕು.
ಹ್ಮ್ ಹ್ಮ್
ಆವಾಗ ತಡ ಮಾಡಲಿಲ್ಲ. ನಿಮ್ದು ಹನುಮಂತ ನಮ್ದು ನಮ್ದು ಇದಕ್ಕೆ ಒಂದು ಹೊಡಿತು, ಅಲ್ಲನಿಗೆ ಒಂದು ಕೊಟ್ಟಿತು, ಅಲ್ಲ ಇಲ್ಲ.
ಒಂದು ಕೊಟ್ಟಿದ್ದು, ಹಾ ಹನುಮಂತ ಮೂರು ಕೊಡುವಾಗ ಅಲ್ಲೇ ಇದ್ದಾನೆ.
ಹ್ಮ್ ನಮ್ದು ಅಲ್ಲನಿಗೆ ಒಂದು ಕೊಡುವಾಗ ನಮ್ದು ಅಲ್ಲ ಇಲ್ಲ.
ಇಲ್ಲ, ನಿಮ್ಮ ಅಲ್ಲ ಎಲ್ಲೋದು?
ಎಲ್ಲೂ ಹೋದಂತ ಇವತ್ತುವರೆಗೂ ನಮಗೂ ಗೊತ್ತಿಲ್ಲ.
ಹೌದಾ?
ಅದಕ್ಕೆ ನಾವು ದಿವಸಕ್ಕೆ ಮೂರು ಬಾರಿ ಕರೆಯುವುದು.
ಏನಂತ?
ಈ ಪಳ್ಳಿಯಲ್ಲಿ ನಿಂತ್ಕೊಳ್ಳಿ, ಅರೆ ಅಲ್ಲ ಅಕ್ಬರ್ ಮಾಮೂದ್.
ಹ್ಮ್ ಹಾ
ಮತ್ತೊಂದು ಪಳ್ಳಿಗೆ ಕೇಳ್ತದೆ, ಅವ ಅಲ್ಲಿದ್ರೆ ಹೇಳ್ಬೇಕಲ್ಲ, ಮಹಮ್ಮದ್ ಸ್ಕೂಲ್ ಇಲ್ಲಿಲ್ವಾ ಅಂತ ಕೂಡುವುದು.
ಹಾ ಹಾ
ಹಾಗೆ ಕುಡ್ತಾ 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 ಮುಂದೆ ಹೋದ್ರು ನಾ ನಮ್ದು ಅಲ್ಲ ಇಲ್ಲ,
ಆವತ್ತು ಹೋದ ಅಲ್ಲ,
ಇವತ್ತವರೆಗೂ ನಮಗೆ ಕಾಣಲಿಲ್ಲ. ಅದು
ಆದ್ರೂ ನೀವು ನೀವು ಪ್ರಾರ್ಥನೆ ಮಾಡಿ ಬಿಡಲಿಲ್ಲ.
ನಾನು ಅದು ಬಿಡ್ಲಿಕ್ಕೆ ಆಗ್ತದೆ, ಅದು ಬಿಡ್ಲಿಕ್ಕೆ ಆಗುವುದಿಲ್ಲ.
ಹ್ಮ್
ಮತ್ತೆ ಜನ ಎಲ್ಲ ಹೇಳುವುದುಂಟು, ನಮ್ದು ಅಲ್ಲ ಉಂಟಲ್ಲ, ಅಲ್ಲನಿಗೆ ಅದು ಚಪ್ಪ ದೇವರು ಅಂತ ಹೇಳುವುದಿಲ್ಲ, ನಮ್ಮೂರು ಸಾರು ಕೂಗ್ತದಲ್ಲ.
ಹಾ ಹಾ ದುಡ್ಡು ಹಿಡ್ತೀರಂತೆ. ಹ್ಮ್
ಮತ್ತೆ ಈ ಕಿಚನ್ ದೇವರು ಇಲ್ಲ, ಅದಕ್ಕೆ ಕಣ್ಣು ಕಾಣುವುದಿಲ್ಲ ಅಂತ ಹೇಳುವುದು, ಅದಕ್ಕೆ ಮೇಣದ ಬತ್ತಿ ಹಚ್ಚುವುದಿಲ್ಲ, ಅದಕ್ಕೆ ಕಣ್ಣು ಕಾಣುವುದಿಲ್ಲ ದೇವರಿಗೆ ಅಂತ ಹೇಳುವುದು.
ಹಾ ಹೌದಾ? ಹ್ಮ್ ಹೌದು
ನಿಮ್ದು ದೇವರಿಲ್ಲ, ನಿಮ್ದು ದೇವರಿಗೆ ಅದು ಹೊಟ್ಟೆ ಬಾಕ ದೇವರು ಅಂತ ಹೇಳುವುದಿಲ್ಲ.
ಹೌದಾ?
ನೀವು ಹೋಗುವಾಗ ದೇವರಿಗೆ ಹಣ್ಣು ತಕೊಂಡು ಹೋಗುವುದಿಲ್ಲ.
ನೈವೇದ್ಯ ಮಾಡೋದು.
ಆ ಅದು ಏನು ಮಾಡ್ತದೆ ನಮ್ಗೆ ಗೊತ್ತಿಲ್ಲ, ತಕೊಂಡು ಹೋಗ್ತದೆ ಇಲ್ಲ.
ಹ್ಮ್ ಹಾಂ
ಹಾ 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 ಮತ್ತೊಂದು ಕತೆ ಆಗಿದ್ದು ಗೊತ್ತುಂಟು.
ಇದೆಯಾ?
ಒಂದು ಸಾರಿ ನಮ್ದು ಜಾತಿದು ಆದ್ಮಿ, ನಿಮ್ದು ಜಾತಿದು ಆದ್ಮಿ, ಮತ್ತೊಂದು ಕಿಚನು ಆದ್ಮಿ, ಮೂರು ಜನ ದೋಣಿಯಲ್ಲಿ ಈರ ಯಾರಕ್ಕೆ ಹೋಯಿತು, ಅದ ಅದಕ್ಕೆ ಹೋಯಿತು ಯಾರ ಅದೇ ನಿಮ್ದು ಹೇಳಿದೆ ಹಾಗ.
ಹಾಂ ಹಾಂ ಬಿಹಾರ. ಯಾವ್ದು? ಬಿಹಾರ.
ಹಾ ಅದಕ್ಕೆ ಹೋಯಿತು.
ಹಾಂ
ಹೋಗುವಾಗ ಜೋರಾಗಿ ಮಳೆ ಬಂತು, ಗಾಳಿ ಬಂತು, ದೋಣಿ ಮಗುಚಿ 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 ಮೂರು ಆದ್ಮಿ ಕುಳುಂಬ.
ಹಾಂ ಯಾವ ಯಾವ ಮಾರುತ ಬಂತು?
ಇದು ಇದು ಚಂಡಿ ಮಾರುತ ಬಂತು.
ಚಂಡಮಾರುತ. ಚಂಡಮಾರುತ.
ಹಾ ಹಾ ಚಂಡಿ ಮಾರು ಅದೇ ಮಾರುತ ಬಂತು, ಮೂರು ಆದ್ಮಿ ಕುಳುಂಬ ನೀರಿನಲ್ಲಿ.
ಹ್ಮ್ ಹಾಂ ಆಮೇಲೆ
ಆವಾಗ ನಾವು ಮುಳುಗಿ ಎತ್ತು ನಮ್ದು ಜಾತಿದು ಆದ್ಮಿ, ಅರೆ ಅಲ್ಲಾಹ ಕಾಪಾಡು ನಾನು ಸಾಯ್ತದೆ ಅಂತ ಹೇಳಿ.
ಹ್ಮ್
ಆವಾಗ ನಮ್ದು ಅಲ್ಲ ಬಂತು, ನಮ್ದು ಜಾತಿದು ಆದ್ಮಿಯನ್ನು ಕರ್ಕೊಂಡು ಹೋಗಿ ದಡಕ್ಕೆ ಬಿಡ್ತು.
ನೋಡಿ, ಆವತ್ತು ಹನುಮಂತ ಊರಿದ್ದೆಲ್ಲ ಅಲ್ಲಿ ಬಂದು ಎತ್ತಿದ ಎಂತ ಕತೆ ನೋಡಿ.
ಹೌದೌದು. ಆಗಾಗ್ಗೆ ಆಗಾಗ್ಗೆ ಕಾಣಿಸಿಕೊಳ್ತದೆ. ಮತ್ತೆ ಮುಂದೆ ಎಲ್ಲಿ ಹೋದ ಅಂತ ನಮ್ಗೆ ಗೊತ್ತಿಲ್ಲ. ಆವಾಗ ಮತ್ತೆ ಒಂದು ಕಿಚನ್ ಆದ್ಮಿ ಉಂಟಲ್ಲ, ಅದು ಹಾಗೆ ಅದೇ ಯೇಸು ನಾನು ಸಾಯ್ತದೆ ನನ್ನನ್ನು ಕಾಪಾಡು ಅಂತ ಹೇಳಿದ್ದು.
ಹಾಂ ಹ್ಮ್ ಹ್ಮ್ ಹ್ಮ್
ಆವಾಗ ಯೇಸು ಬಂದಿತ್ತು, ಆದ್ಮೇಲೆ ಕರ್ಕೊಂಡು ಹೋಗಿ ದಡಕ್ಕೆ ಬಿಟ್ಟು.
ಮತ್ತೆ ಅಲ್ಲಿ ನೀರಲ್ಲಿ ಮುಳುಗಿ ತೋರಿಸ್ತಾ ಕಡೆ ಅಂತ ಮಾತಾಡಿದ.
ಹೌದೌದು.
ಆಮೇಲೆ
ಮತ್ತೆ ಅಲ್ಲಿ ಉಳಿದಿದ್ದು ಯಾವುದು ಆದ್ಮಿ?
ಹಿಂದೆ
ಹಾ, ನಿಮ್ದು ಜಾತಿದು ಆದ್ಮಿ.
ಬಿಡಿ.
ಆವಾಗ ನಿಮ್ದು ಜಾತಿದು ಒಂದು ಸಾರಿ ಮುಳುಗ್ತದೆ ಹೇಳ್ತದೆ, ಅರೆ ಕೃಷ್ಣ ನನ್ನನ್ನು ಕಾಪಾಡು ಅಂತ ಹೇಳಿ.
ಹಾ ಕೃಷ್ಣನನ್ನು ಕಾಪಾಡಿದ
ಸುಮ್ಮನೆ ನಿಮಗೆ ಮತ್ತೆ ಹೇಳಲಿಕ್ಕೆ ಮತ್ತೆ ಬೇರೆ ಇಲ್ಲ.
ಎಂತ?
ಅದು ಅದೆಲ್ಲ ಒಂದು ಸಾರಿ ಮುಳುಗಿ ಹೇಳುವಾಗ ಹಾಗೆ ಹೇಳಿತು, ಇನ್ನೊಂದು ಸಾರಿ ಮುಳುಗಿ ಹೇಳುವಾಗ ಅರೆ ಇಷ್ಟು ನನ್ನನ್ನು ಕಾಪಾಡು ಅಂತ.
ಹಾಂ ಹಾಂ ಹ್ಮ್
ಹಾಗೆ ಮತ್ತೊಂದು ಸಾರಿ ಮುಳುಗಿ ಹೇಳುವಾಗ ಅರೆ ಚೌಡೇಶ್ವರಿ ನನ್ನನ್ನು ಕಾಪಾಡು ಅಂತ.
ಹ್ಮ್
ಆವಾಗ ಒಂದು ಸಮಸ್ಯೆ, ಆ ದೇವರು ಕಾಪಾಡ್ತದೆ ಅಂತ ಇದು ಸುಮ್ಮನೆ ಇತ್ತು, ಈ ದೇವರು ಕಾಪಾಡ್ತದೆ ಅಂತ ಅದು ಸುಮ್ಮನೆ ಇತ್ತು.
ಹ್ಮ್ ಹಾಂ
ನಿಮ್ದು ಅದು ಮುಳುಗ್ತಾ ಹೇಳ್ತಾ ಮುಳುಗ್ತಾ ಹೇಳ್ತಾ ಉಂಟು.
ಆಮೇಲೆ
ಆಮೇಲೆ ನೋಡ್ಬೇಕಿತ್ತು, ನಿಮ್ದು ಗಣಪತಿ ಇಲ್ಲ, ಗಣಪತಿ ಹಾ ಗಣಪತಿ ದಡದಲ್ಲಿ ಕುಣಿತಾ ಉಂಟು.
ಗಣಪತಿ ಯಾರು?
ನಿಮ್ದು ಗಣಪತಿ ದಡದಲ್ಲಿ ಕುಣಿತಾ ಉಂಟು, ದಡದಲ್ಲಿ.
ಹೌದಾ? ಹೇಗೆ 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 ಹೇಗೆ
ನಂದು ಮಂಗನ ಮಾಡ್ತೇನೆ, ನೀವು ಹೋದಲು ಬೇಡ ನಾನು. ಹಾ ಹಾಗೆ ಕುಣಿತಾ ಉಂಟು.
ಹಾಂ
ಕುಣಿವಾಗ ನಮ್ದು ಆಜ್ಞೆ ಎಲ್ಲ ಕೇಳಿ, ನಿಮ್ದು ಗಣಪತಿ ನೋಡಿ, ನಮ್ದು ಜಾತಿದು ಆಜ್ಞೆ ಕರ್ಕೊಂಡು ಬಂದು ದಡಕ್ಕೆ ಬಿಡ್ತೀವಿ, ನಿಮ್ದು ಆಜ್ಞೆಯಲ್ಲಿ ಆ ರೀತಿ ಮುಳುಗ್ತಾ ಹೇಳ್ತಾ ಉಂಟು, ನೀನು ಯಾಕೆ ರಕ್ಷಣೆ ಮಾಡುವುದಿಲ್ಲ ಅಂತ ನಿಮ್ ಗಣಪತಿ ಅಂತ ಕೇಳ್ತಾರೆ.
ಹಾಂ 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 ಪ್ರಶ್ನೆ ಪ್ರಶ್ನೆ ಮಾಡುವುದು ಹಾಗೆ
ಆವಾಗ ನಿಮ್ಮ ಗಣಪತಿ ಏನು ಹೇಳ್ತು ಗೊತ್ತು?
ಗೊತ್ತಿಲ್ಲ.
ಅದು ಆಗಲ್ಲ, ಅದು ಚೌತಿ ಅಂತ ಮಾಡ್ತದೆ, ಹದಿನೈದು ಇಪ್ಪತ್ತು ದಿವಸ ನನ್ನನ್ನು ಕೂರಿಸ್ತದೆ, ಹಾಗೆ ಮೆರವಣಿಗೆಯಲ್ಲಿ ಡೋಲು ನಗಾರಿಯಲ್ಲಿ ತಕೊಂಡು
ಹಾಂ ಹಾಂ ಹೇಗೆ ಹೇಗೆ ಹೇಗೆ
ಹಾಗೆ ಹಾಗೆ ಮತ್ತೆ ಹೇಳುವುದಿಲ್ಲ. ಹಾಗೆ ಕುಣಿತು ಹೋಗಿ ನನ್ನೆಲ್ಲ ನೀರಿನಲ್ಲಿ ಗುಳುಮ್ ಅಂತ ಮುಳುಗ್ತದೆ.
ಹಾಂ
ಆವಾಗ ಆದ್ಮಿ ಕುಣಿತಲ್ಲ, ಈಗ ಅದು ಮುಳುಗ್ತಾ ಉಂಟು, ನಾನು ಕುಣಿತೆ ಅಂತ ನಿಮ್ ಗಣಪತಿ.
ಹಾಂ ಸರಿ ಬರೆಯೋದು
ಹಾ, ಹೇಳುವುದಕ್ಕೆ ಹೋದರೆ ಇಷ್ಟು ಉಂಟು. ನಂದು ಮಾತಾಡ್ತಾ ಮಾತಾಡ್ತಾ ಸಮಯ ಹೋಗಿದ್ದೇ ಗೊತ್ತಾಗಲಿಲ್ಲ.
ಇಪ್ಪತ್ತು ಮೂರು ಗೊತ್ತಾಗ್ತದೆ ನಿಮಗೆ. ನಮ್ಮ ಪುಣ್ಯ.
ಗೊತ್ತಾಯ್ತು.
ಹ್ಞೂ
ನಾನು ಇಲ್ಲಿಗೆ ಬಂದಿದ್ದು ಅಲ್ಲ, ಇಲ್ಲಿಯ ಮಹಾರಾಜ ಇದ್ದಾರಲ್ಲ, ಇದು ಯಾವುದು ರಾಜ್ಯ, ಇದು ಉಚ್ಚ ಇದು ಯಾರು ಯಾವುದು
ಹಾಂ ಇಲ್ಲಿಯ ಎಂದ ಮಹಾರಾಜ, ಇಲ್ಲಿಯ ಮಹಾರಾಜ, ಉಜ್ಜಯಿನಿಯ ಅರಸ.
ಅಲ್ಲ, ಇಲ್ಲಿ ಮಹಾರಾಜ ಅಲ್ಲ, ಅದೇ ಇದು ಯಾವುದು
ಹಾಗೆ ಅರಸ.
ಅರಸ ಅವರಲ್ಲಿ ಮಾತಾಡ್ಲಿಕ್ಕೆ ಬಂತು ನನಗೆ. ನಾನು ಇಲ್ಲಿ ನಿಲ್ಲುವುದಲ್ಲ, ಮೊದಲು ಅಲ್ಲಿ ಹೋಗಿ ಏನಂತ ಮಾತಾಡ್ತದೆ ಹೋಗ್ತಾ ಈಗ.
ಕೈಸ ಗೋಡ ದೇಖೋ ಭಯ್ಯ ಪೈಸಾ ಹೋನ ಬೇಸ ಮೈ ಹೋ ಪೈಸಾ ಗೋಡ ಕೈಸ ಗೋಡ ದೇಖೋ ಭಯ್ಯ ಪೈಸಾ ಹೋನ ಬೇಸ ಮೈ ಹೋ ಪಸಂದ್ ಹೈ ಸವಾರಿ ಕರ್ಕೆ ದಿಲ್ ಮೇ ಕುಛ್ ಹೋಗಾ.
ಯಾಕಿದ್ರೆ ನಮ್ದು ಭಾಷೆ ಬರ್ತದೆ. ನಮಸ್ತೆ ನಮಸ್ತೆ ನಮಸ್ತೆ.
ನಮಸ್ಕಾರ.
ಹಾ ಹಾ ಹಾ
ನಿಮ್ಮ ಭಾಷೆ ಬರದೇ ಇದ್ದದ್ದಲ್ಲ, ನಿಮ್ಗೆ ಅನಿವಾರ್ಯ. ಯಾಕೆ ಕೇಳಿದ್ರೆ ನಿಮ್ಮಂತವರು ನಮ್ಮ ದೇಶಕ್ಕೆ ಬರ್ತೀರಿ, ಇಲ್ಲಿ ಬೇಕಾದಷ್ಟು ವ್ಯಾಪಾರ ಮಾಡುವುದಕ್ಕೆ ಮುಂದಾಗುತ್ತೀರಿ, ಇಲ್ಲಿ ಬದುಕುತ್ತೀರಿ, ಇಲ್ಲಿ ಅನ್ನವನ್ನು ಉಣ್ಣುತ್ತೀರಿ, ಇಲ್ಲಿಯ ಗಾಳಿಯನ್ನು ಸೇವಿಸ್ತೀರಿ, ಹೌದಾ?
ಹಾ ಹಾ ಹ್ಞೂ ಹೌದೌದು,
ಆದರೆ ಇಲ್ಲಿಯ ಭಾಷೆ ಮಾತ್ರ ನೀವು ಕಲಿಯುವುದಿಲ್ಲ.
ಕಳೀತದೆ, ಸಮಯ ಉಂಟಲ್ಲ, ಕಲಿಯುವ ಕಲಿಯುವ.
ಆಯ್ತು, ನೀವು ಕಲ್ತು ಮುಗಿದ್ರೊಳಗೆ ದೇಶ ಮುಳುಗಡೆ ಆಗ್ತದೆ. ಅದಲ್ಲ, ಏನ್ ಮಾಡೋಣ, ನಮಗೆ ಅನಿವಾರ್ಯ.
ಹಾಂ ಹಾಂ
ಮಾನವ ಕುಲಂ ತಾನೊಂದೇ ವಲಂ ಎನ್ನುವ ಹಾಗೆ, ಎಲ್ಲರೂ ಒಂದೇ ಎನ್ನುವ ಹಾಗೆ ಭಾವಿಸಿದವರು ನಾವು. ಆದ್ದರಿಂದ ವ್ಯವಹಾರಕ್ಕೆ ಬೇಕು ಎಂಬ ಕಾರಣಕ್ಕೆ
ನಿಮ್ಮ ಸಂತೋಷಕ್ಕಾಗಿ ನೀವು ಮಾತಾಡಿಯಪ್ಪ, ಮಾತಾಡಿ
ಆದ್ರಿಂದ ಮಾತಾಡಿದ ಬಿಟ್ಟು ಬೇರೆ ಅಂತದ್ದು ಅಲ್ಲ. ಆ ಯಾ
ನೋಡಿ. ಇಂಥದ್ದೆಲ್ಲ ಹೇಳಿದ್ದೆಲ್ಲ ಮಾತ್ರ ನಮಗೆ ಸರಿ ಗೊತ್ತಾಗುವುದಲ್ಲ.
ನನಗೆ ಅಭ್ಯಾಸ ಬಲ ನಿಮ್ಮನ್ನು ಹೇಳಿ ಹೇಳಿ.
ಆಯ್ತು ಆಯ್ತು.
ಆ ಯಾರು ನೀನು ಅಂತ ಗೊತ್ತಾಗ್ಲಿಲ್ಲ.
ಹಾಂ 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 ನಂದು ಇಲ್ಲಿದ್ದು ಅಲ್ಲ
ಯಾಕೆ ಬಂದೆ, ಎಲ್ಲಿಯವನು, ಇಲ್ಲೇ ವಲ್ಲ ಅಂತ ಗೊತ್ತಾಯ್ತು. ನಿಂದು ಎಲ್ಲಿ ಅಂತ ಕೇಳಿದ್ದೆ ಈಗ.
ಅಲ್ಲ, ನೀವು ಹೇಳ್ತಲ್ಲ ಇಲ್ಲಿ.
ನೀನು ಎಲ್ಲಿಯವ ಅಂತ ಕೇಳಿದ್ದಷ್ಟೇ.
ಹಾಂ ಹಾಂ ನಂದು ಅರಬ್ಬದಿಂದ ಬಂತು.
ಹ್ಮ್. ಓ, ಅರಬ್ಬಿ ದೇಶದಿಂದ ಬಂದವನ?
ಹೌದೌದು.
ಆ, ಯಾಕೆ ಬಂದದ್ದು? ಇದು ಇಲ್ಲಿ ನಿನ್ನ ಹೆಸರು ಏನು ಅಂತ ಹೇಳ್ತೀಯ?
ನನ್ನ ಹೆಸರು ಬರ್ಕತ್ತಿಲ್ಲ ಖಾನ್,
ಹ್ಮ್, ನಿನ್ನ ಹೆಸರು?
ಬರ್ಕತ್ತಿಲ್ಲ ಖಾನ್,
ನಿನ್ನ ಅಪ್ಪನ ಹೆಸರು?
ಪುರ್ಸತ್ತಿಲ್ಲ ಖಾನ್.
ಸರಿ ಬಿಡು.
ಅಜ್ಜ ಅಜ್ಜನ ಹೆಸರು, ಅಪ್ಪನ ಹೆಸರು ಹೊರ್ಕತ್ತಿಲ್ಲ ಖಾನ್.
ಅಜ್ಜ
ಮತ್ತೆ ನಂದು ಚಿಕ್ಕಪ್ಪಂದು ಹೆಸರು ಅಬ್ದುಲ್ ರೆಹಮಾನ್ ಅಹ್ಮದ್ ಪೊಕ್ಕಿ.
ಹ, ಅದು ಹಾಗೆ.
ಪುರ್ಸೊತ್ತಿಲ್ಲದೆ ಹುಟ್ಟಿದ್ರಿಂದ ಬರ್ಕತ್ತಿಲ್ಲ ಅದು ಮತ್ತೆ. ಹಾ ಸರಿ, ಆ ವ್ಯಾಪಾರಕ್ಕಾಗಿ ಬಂದದ್ದು, ಅರಬ್ಬಿ ದೇಶದಿಂದ ಇಲ್ಲಿಗೆ ಬಂದದ್ದು.
ಹಾ, ನಂದು ವ್ಯಾಪಾರ ಉಂಟು. ಹೌದೌದು ಹೌದೌದು, ನಂದು ಗೋಡಿ ವ್ಯಾಪಾರ ಉಂಟು.
ಯಾವ ವ್ಯಾಪಾರ? ನಾವು ಮನೆ ವ್ಯಾಪಾರ ಕೇಳಿದ್ದೇವೆ, ದಿನಸಿ ವ್ಯಾಪಾರ ಕೇಳಿದ್ದೇವೆ, ಈ ಮನೆ ಇದು ಗೋಡೆ ವ್ಯಾಪಾರ ಎಲ್ಲ ಕೇಳಿದ್ದೀವಿ.
ಗೋಧಿ ಗೋಧಿನೇ ಗೊಡ್ಡ ಗೊಡ್ಡ ಕುದುರೆ ಕುದುರೆ.
ಹಾ, ಗೋಡ, ಓ ಕುದುರೆ ವ್ಯಾಪಾರ, ಹೌದಾ?
ಹೌದೌದೌದು ಹೌದೌದು, ಕುದುರೆ ತಕೊಂಡು ಬಂತು.
ಹಾ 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 ಹಾ. ಎಷ್ಟು ಕುದುರೆ ತಗೊಂಡು ಬಂದಿದ್ಯಪ್ಪ?
ನಾನು ತರುವಾಗ ನೂರು ಕುದುರೆ ತಂದಿತ್ತು, ಈಗ ಒಂದೇ ಕುದುರೆ ತಂದಿತ್ತು.
ನೂರು ಕುದುರೆ ಒಂದೇ ಕಾಣ್ತದೆ.
ಹೌದೌದು, ತೊಂಬತ್ತೊಂಬತ್ತು ಕುದುರೆಯನ್ನು ಮಾರಾಟ ಮಾಡಿ.
ಹಾ, ಹೌದಾ? ಇದು ಮಾರಾಟ ಆಯ್ತು.
ಹೌದೌದು,
ಇದೊಂದು ಯಾಕೆ ಮಾರಾಟ ಆಗಲಿಲ್ಲ?
ಇದು ಇದು ಒಳ್ಳೆ ಕುದುರೆ, ಅದಕ್ಕೆ ಹಣ ಹೆಚ್ಚು.
ಅದು ಯಾಕೆ, ಇದು ಯಾಕೆ ಒಳ್ಳೆ ಕುದುರೆ, ಅದು ಯಾಕೆ ಹಾಳಾದ ಕುದುರೆ?
ಅದು ಹಾಗಲ್ಲ, ಅಂದ್ರೆ ಅದು ಕಮ್ತಿಗೆ ಕೊಟ್ಟಿತ್ತು, ಕಡಿಮೆಗೆ ಕೊಟ್ಟಿತ್ತು.
ಹಾ, ಕಡಿಮೆ ಕ್ರಯಕ್ಕೆ ಕೊಟ್ಟದ್ದು
ಇದು ಏಕ್ ಲಕ್ಷ ರೂಪಾಯಿ.
ಒಂದು ಲಕ್ಷ, ಹೌದಾ?
ಹೌದೌದು ಹೌದೌದು, ದ್ರವ್ಯ.
ರೌಪ್ಯ. ಅದೇ ಯಾಕೆ ಅದೇ ಅದೇ ಅದನ್ನೆಲ್ಲ ಕಡಿಮೆ ಕೊಟ್ಟದ್ದು ಯಾಕೆ? ಹಾ
ಸತ್ಯ ಹೇಳ್ತದೆ, ಅದು ಕುದುರೆಗೆ ಹುಟ್ಟಿದ ಕುದುರೆ ಅಲ್ಲ, ಅದು ಕತ್ತೆಗೆ ಹುಟ್ಟಿದ ಕುದುರೆ, ಅದಕ್ಕೆ ಕಡಿಮೆ ಕೊಟ್ಟಿತ್ತು.
ಹಾ ಹಾ ಇದು ಇದು
ಇದು ಕುದುರೆಗೆ ಹುಟ್ಟಿದ ಕುದುರೆ.
ನಿಮ್ಮಂಥವರಿಗೆಲ್ಲ ನಾವು ಇಲ್ಲಿ ಬದುಕುವುದಕ್ಕೆ ಅವಕಾಶ ಕೊಡ್ತೇವೆ ನೋಡಿ, ನಮ್ಗೆ ನಾವು ಹೊಟ್ಕೊಳ್ಬೇಕಷ್ಟೇ.
ಎಂಥದ್ದು ಆಯ್ತು?
ಎಂತದ ಏನು ವ್ಯಾಪಾರ ಅಂತ ಹೇಳಿದ್ರೆ ಮೋಸ, ಅದರಲ್ಲೂ ಈ ರೀತಿ ಮೋಸ ಮಾಡುದು ನೀವು.
ಮಹಾರಾಜ ಸತ್ಯ ಹೇಳ್ತದೆ, ನಾನು ಮೋಸ ಮಾಡಿದ್ದು ಅಲ್ಲ, ಕುದುರೆಗೆ ಕತ್ತೆ ಮೋಸ ಮಾಡಿದ್ದು.
ಮತ್ತೆ ಹಾಗಾಗಿ ಹೀಗೆ.
ಹೌದೌದು
ಆ ಸರಿ, ಈಗ ಇದಕ್ಕೆ ಒಂದು ಲಕ್ಷ ಅಂತ ಹೇಳ್ತೀನಿ, ಏನು ವಿಶೇಷತೆ ಅಂತ ಮಾಡುವ?
ಹೌದು. ನೀನು ಕುದುರೆಗೆ ಒಂದು ವಡೆ ಊಪರ್ ಜಾತ ಹೇ,
ಹಾ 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 ಹಾ
ಮತ್ತೊಂದು ವಡೆ ನೀಚೆ ಜಾತ ಹೇ. ನೀನು ಕುದುರೆಗೆ ಒಂದು ವಡೆ ಊಪರ್ ಜಾತ ಹೇ, ಮತ್ತೊಂದು ವಡೆ ನೀಚೆ ಜಾತ ಹೇ.
ಈ ಕನ್ನಡದಲ್ಲಿ ಹಾಗೆ ಹೇಳಿದ್ರೆ ಅಪರಾಧ, ನಿಮ್ಮ ಭಾಷೆಯಲ್ಲಿ ನೀವು ತಪ್ಪು ಹೇಳಿದ್ರೆ ಹಾಗೆ ಅಂತದ್ದ.
ಏನಾಯ್ತು? ಹಾ
ಒಂದು ಹೊಡೆದ್ರೆ ಊಪರ್ ಅಂತ ಹೇಳಿದ್ರು, ಊಪರ್ ಅಂತ ಹೇಳಿದ್ರೆ ಮೇಲೆ.
ಹ್ಮ್. ಓ, ಈ ವರ್ಷ ಹಾಗಾಯ್ತು.
ಈ ವರ್ಷ ಯಾವತ್ತಿದ್ದು ಹಾಗೆ.
ಓ, ಉಪ ಅದು ಹಾಗೆ ಅದು ಹಾಗೆ ಅದು ನಿಮ್ದು ಜನ ಹೇಳಲಿಲ್ವಾ?
ಹ್ಮ್
ನಿಮ್ದು ಜನ ಹೇಳುವುದಿಲ್ವಾ?
ಹ್ಮ್ ಹ್ಮ್ ಏನಂತ?
ಆಕಾಶವೇ ಬೀಳಲಿ ಮೇಲೆ ನಾನೆಂದು ನಿಮ್ಮವನೇ.
ಹ್ಮ್
ಆಕಾಶ ಬೀಳುವುದು ಮೇಲೆ ಎಲ್ಲಿ ಬೀಳುವುದು?
ಎಲ್ಲಿ ಬೀಳುದು?
ಅಲ್ಲ, ಬೀಳುವುದು ಎಲ್ಲಿ?
ಆಕಾಶವೇ ಬೀಳಲಿ ನನ್ನ ತಲೆಯ ಮೇಲೆ ಅಂತ,
ತಲೆ ಮೇಲೆ ಅಂತ ಹೇಳಿಲ್ಲ, ಬೀಳಲಿ ಮೇಲೆ.
ಅದು ಅತ್ಯಾಹಾರ ಅಂತ. ಅದು ಕೆಲವು ಸಲ ಸೇರಿಸಿಕೊಳ್ಳಬೇಕಾಗ್ತದೆ.
ಹಾಗೆ ಹಾಗೆ.
ಭಾಷೆ ಬಾರದೆ ಇದ್ದ ಅರ್ಥ ಆಗುವುದಿಲ್ಲ.
ಹ
ಒಂದು ಪೆಟ್ಟನ್ನು ಹೊಡೆದರೆ ಅದು ಮೇಲಕ್ಕೆ ಹೋಗುತ್ತೆ, ಇನ್ನೊಂದು ಪೆಟ್ಟನ್ನು ಹೊಡೆದರೆ ಹಾಗಾದ್ರೆ ಅದು
ಹಾ ಹೌದೌದು, ಕೆಳಕ್ಕೆ ಬರ್ತದೆ. ಹಾ, ನೀನು ಒಂದು ಸಾರಿ ನನ್ನ ಕುದುರೆಗೆ ಹತ್ತು.
ಸರಿ, ನನ್ನ ಕುದುರೆಗೆ ನೀನು ಒತ್ತು.
ಕುದುರೆಯನ್ನು ಏರಿದ್ರೆ ಹಾ ಅದೇನ್ ಮಾಡ್ತದೆ?
ಹಾ, ಗಾಳಿ ಹಿಂದೆ ಬಿಡ್ತದೆ, ಕುದುರೆ ಮುಂದೆ ಓಡ್ತದೆ.
ಹಿಂದೆ ಬಿಡುದಾಯ್ತು, ಕುದುರೆ ಮುಂದೆ ಬಿಡುತ್ತೆ. ಅಂದ್ರೆ ವಾಯು ವೇಗವನ್ನು ಹಿಂದಕ್ಕೆ
ವಾಯುವನ್ನು ಹಿಂದಕ್ಕೆ ಅದು ಮುಂದೆ ಓಡ್ತದೆ.
ಮುಂದೆ ಹೋಗ್ತದೆ ಅಂತ ಆಯ್ತು.
ಹೌದೌದು.
ನಂಬಬಹುದಾ?
ಹಾ, ನೂರಕ್ಕೆ ನೂರು ನಂಬಿಕೆ.
ಏನು ನನಗೆ ಮೋಸ ಮಾಡುದಿಲ್ಲ ತಾನೆ, ಮೋಸ ಮಾಡುದಿಲ್ಲ ತಾನೆ.
ಇಲ್ಲ ಇಲ್ಲ ಇಲ್ಲ.
ಅದಕ್ಕೆ ಒಂದು ಲಕ್ಷ ಆದ್ರೂ ಕೂಡ ನಂಬಲಿಕ್ಕೆ ಆಗುದಿಲ್ಲ ನನಗೆ.
ಹೌದೌದೌದು.
ನಿಮ್ಮ ಜಾಸ್ತಿ
ಆಯ್ತು, ಒಂದು ಸುತ್ತು ಹೋಗಿ ಹೀಗೆ ಹೋಗಿ ಬಾ, ನನಗೆ ಹಣ ಕೊಡುವುದು ಬೇಡ, ಒಂದು ಸುತ್ತು ಹೀಗೆ ತಿರುಗಾಡ್ಕೊಂಡು ಬಾ.
ಆದ ಹೌದಾ? ಪರೀಕ್ಷೆ ಮಾಡಿ ಬಂದ ಬಳಿಕ ಅಷ್ಟೇ ತಾನೇ?
ಹಾ, ಆಮೇಲೆ ಹಣ ಕೊಡು. ಹೌದು.
ಎಲ್ಲಿದ್ದು ಕುದುರೆ? ಆ ಕಡೆ ಉಂಟಲ್ಲ.
ಅಟ್ಟಹಾಸದ ನಗು ಬೀರಿಯ ಆ ಆ ಆ ಅಟ್ಟಹಾಸದ ನಗುವ ಬೀರುತ್ತ ಬಿಟ್ಟು ಹೋಗುವ ನೃಪನ ಮರಿಯನು ಮೆಟ್ಟಿ ಮುರಿಯುವ ದರ್ಪ ಏನು ಧರಿಸಿದ್ದನು.
ಹೋಯ್! ಹೇಗೆ ನನ್ನ ಉಪಾಯ ಸ್ವಾಮಿ? ಇದೆಲ್ಲ ವೇಷ, ನನ್ನದು ವೇಷ.
ಹಾ ಹಾ ಹಾ
ಇವನಿಗೆ ಒಂದು ಅಹಂಕಾರ ಉಂಟು, ತಾನು ಎನ್ನುವಂಥ ಗರ್ವ ಇವನಿಗೆ. ಇವನ ಗರ್ವವನ್ನು ಇಳಿಸಬೇಕೆಂಬ ಕಾರಣಕ್ಕಾಗಿ ಈ ರೀತಿ ವೇಷದಲ್ಲಿ ಬಂದವ.
ಹ್ಮ್ ಹ್ಮ್ ಓಹೋ.
ನಾನ್ಯಾರು ಗೊತ್ತಾಯ್ತಾ?
ಹ್ಮ್.
ನಾನೇ ಶನೇಶ್ಚರ. ಇವನ ಅಹಂಕಾರ ಇಳಿಸಬೇಕೆಂಬ ಕಾರಣಕ್ಕಾಗಿ ಈ ರೀತಿ. ಇದು ನನ್ನ ಪ್ರಥಮ ಹಂತ. ಇನ್ನು ಮುಂದೆ ಏನೆನ್ನುವುದನ್ನ ನಿರೀಕ್ಷೆಯಲ್ಲೇ ಇರಿ.